ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿ ಬೆಂಗಳೂರು ಇವರ ವತಿಯಿಂದ ಇಂದು ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನ ದಣಿಸಂದ್ರದ ಎಸ್ಜೆ ಗ್ಲೋಬಲ್ ಆವರಣದಲ್ಲಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಮೂರು ಲೋಕಸಭಾ ಕ್ಷೇತ್ರಗಳ ಚುನಾವಣಾ ಪ್ರಚಾರದ ಕುರಿತು ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಒಕ್ಕೂಟವು ನಮ್ಮ ಸದಸ್ಯರ ತಂಡದೊಂದಿಗೆ ಮೇಲಿನ ಎಲ್ಲಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ಮನ್ಸೂರ್ ಅಲಿ ಖಾನ್, ಶ್ರೀಮತಿ ಸೌಮ್ಯಾ ರೆಡ್ಡಿ, ಶ್ರೀ ರಾಜೀವ್ ಗೌಡ ಮತ್ತು ಡಿಕೆ ಸುರೇಶ್ ಇಡೀ ಕರ್ನಾಟಕ ರಾಜ್ಯದ ಇತರ ಸಂಸದರ ಪರವಾಗಿ ಪ್ರಚಾರ ನಡೆಸುವುದಾಗಿ ಅಧ್ಯಕ್ಷರಾದಂತಹ ಸಿಆರ್ ಮೊಹಮ್ಮದ್ ಇಮ್ತಿಯಾಜ್ ಸಿಆರ್ ಮೊಹಮ್ಮದ್ ಇಮ್ತಿಯಾಜ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
Chairman Karnataka State Minority Education Management Federation Bangalore. ನಮ್ಮ ಫೆಡ್ರೇಷನಿಂದ ಇವತ್ತು ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ in respect of <clears throat> what we have done in from our federation. ನಾವೆಲ್ಲ ಈ ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಫೆಡ್ರೇಷನ್ ಇನ್ವಾಲ್ವ್ಮೆಂಟ್ ಆಗಿ ನಾವು ಕ್ಯಾಂಡಿಡೇಟ್ಸ್ಗೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಮತ್ತು ಕರ್ನಾಟಕ ರಾಜ್ಯ ಪೂರ್ತಿ ಕ್ಯಾಂಡಿಡೇಟ್ಸಿಗೆ ನಮ್ಮ ಸಪೋರ್ಟ್ ಇದೆ. ನಮ್ಮ ಡಿಸ್ಟ್ರಿಕ್ಟ್ ವೈಸ್ ಬ್ರಾಂಚಸ್ ಇದೆ. ಎಲ್ಲ ಬ್ರಾಂಚಸ್ಸಿಂದ ನಾವು ಕ್ಯಾ ಸಪೋರ್ಟ್ ಮಾಡ್ತಿದ್ದೀವಿ. ಪ್ಲಸ್ ನಮ್ಮಲ್ಲಿ Arabic madrasas also the members, community involvement ಇದೆ ನಮ್ಮದು. ನಾವೊಂದು ಈ ರಾ ಈ ರಾಜ್ಯ ಇದು ಈ ದೇಶ ಭವಿಷ್ಯಕ್ಕಾಗಿ ಒಳ್ಳೆ ಇದರಲ್ಲಿ ನಾವೊಂದು ಸಂವಿಧಾನ ಮತ್ತು ಡೆಮಾಕ್ರೆಟಿಕ್ ಸಿಸ್ಟಮ್ ಸೇವ್ ಮಾಡಬೇಕಂತ ನಾವೆಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ಗೆ ಸಪೋರ್ಟ್ ಮಾಡ್ತಿದ್ದೀವಿ. ಫಸ್ಟ್ ಫೇಸ್ ಎಲೆಕ್ಷನ್ನಲ್ಲಿ ನಾವು ಮೂರು ನಾಲ್ಕು ಕ್ಯಾಂಡಿಡೇಟ್ಸ್ ಇದ್ದಾರೆ ನಮ್ಮಲ್ಲಿ. ಅದರಲ್ಲಿ ನಮ್ಮ ಬಿಲಾಂಗ್ಸ್ ಟು ಅವರ್ ಎಜುಕೇಷನ್ ಅವರು Mansoor Ali Khan is also the secretary of the I C S C I C B S C association. Soumya Reddy ಇದ್ದಾರೆ, ಗೋ ಇವರಿದ್ದಾರೆ ಗೌಡರು, ಅವ್ರು ಅವ್ರದ್ದು ಇನ್ಸ್ಟಿಟ್ಯೂಷನ್ಸ್ ಇದೆ. ಆಮೇಲೆ D K Suresh, he is also running the education institutions. ಈ ನಾಲ್ಕು ಕ್ಯಾಂಡಿಡೇಟ್ ಬ್ಯಾಂಗ್ಳೂರು ಪ್ರಾಪರ್ ಆ್ಯಂಡ್ ರೂರಲಿಂದ ಇರೋವು ನಮ್ಮ ಫೆಡ್ರೇಷನಿಗೆ ಬಿಲಾಂಗ್ ಮಾಡ್ತಾರೆ. ನಾವು ನಮ್ಮ ಮೆಂಬರ್ಸ್ ಅವರು ಅಂತ ನಾವು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ತಿದ್ದೀವಿ. ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿಕೊಂಡು ಅವ್ರು ವಿನ್ ಮಾಡೋಕ್ಕೆ ನಮ್ಗೆ ಏನೇನು ಇದು ಬೇಕು ಎಲ್ಲ trying our best. Second ಫೇಸ್ನಲ್ಲಿ ಬೇರೆ ಡಿಸ್ಟ್ರಿಕ್ಸ್ನಲ್ಲಿ ಎಲೆಕ್ಷನ್ ಇದೆ. ಸೊ ಅಲ್ಲೆಲ್ಲ ನಮ್ಮ ಬ್ರಾಂಚಸ್ ಇದೆ. They are also working there. ನಾವು ಇನ್ವಾಲ್ವ್ ಆಗಿ ನಾವು ಟೂರ್ ಮಾಡ್ತಿದ್ದೀವಿ ಅಲ್ಲಿ. ನಾವು ಜನಗಳಿಗೆ ಸೇರಿಕೊಂಡು ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಕಾಂಗ್ರೆಸ್ ಗೆಲ್ಸೋಕ್ಕೆ ನಾವು ಸಪೋರ್ಟ್ ನಮ್ಮ ಸಪೋರ್ಟ್ ಇದೆ ಕಾಂಗ್ರೆಸ್ಸಿಗೆ. ಇದಕ್ಕಿಂತ ಮುಂಚೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿನೇ ನಾವು ಮಾಡಿದ್ವಿ. ನಮ್ಮ ನಮ್ಮ ಹೆಲ್ಪಿಂದ ಈ ಗೌರ್ಮೆಂಟ್ ಫಾರ್ಮ್ ಆಯ್ತು ಇಲ್ಲಿ. Ninety eighty five to ninety percent minority votes ಎಲ್ಲ ಸಾಲಿಡ್ ಬಿತ್ತದು. ಈ ಸರಿ ಮೋಸ್ಟ್ ಪ್ರಾಬಬ್ಲಿ ಹಂಡ್ರೆಡ್ ಪರ್ಸೆಂಟ್ ಬೀಳುತ್ತೆ. Because ನಾವೆಲ್ಲ ಭಾಳ ಕಷ್ಟಪಟ್ಟು ದೇಶ ಉಳಿಸ್ಬೇಕಂತ, that is our interest.
ಬೇರೆ ಈ ಪಾಲಿಟಿಕ್ಸ್ ಅದಕ್ಕೇನು ನಮಗೆ ಸಂಬಂಧ ಇಲ್ಲ. ಈಗ ತಮಗೆಲ್ಲ ಗೊತ್ತಿರೋ ಇದ್ದಂಗೆಲ್ಲ ಏನೇನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿದೆ, ಇವೆಲ್ಲ ಆಗಬಾರ್ದು. ನಾವು ಉಳಿಬೇಕು, ನಮ್ಮ ದೇಶ ಉಳಿಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅಷ್ಟೇ ನಮ್ಮ ಉದ್ದೇಶ. ಬೇರೆ ಯಾವುದು ಇದಕ್ಕೆ ನಾವೇನು ಮಾಡ್ತಿಲ್ಲ. ನಾವು ಇದು ಕರ್ತವ್ಯ ಅಂತ ತಿಳ್ಕೊಂಡು ಮಾಡ್ತಿದ್ದೀವಿ ನಾವು.
ಕಾರ್ಯದರ್ಶಿಯಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಾವು ನಮ್ಮ ಸಂಘದ ಪರವಾಗಿ ನಾವು ತೀರ್ಮಾನ ಮಾಡಿದ್ದೀವಿ, ಈ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಇಡೀ ನಮ್ಮ ಕರ್ನಾಟಕದೊಳಗೆ ಎಲ್ಲೆಲ್ಲಿ ನಮಗೆ ಅನುಕೂಲ ಆಗ್ತದೆ ಅಲ್ಲಲ್ಲಿ ನಮ್ಮ ಶಾಲೆಗಳು ಸಂಘದ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಆ ಡಿಸ್ಟಿಕ್ ವೈಸ್ ನಾವು ಮಾಡಿದ್ದೀವಿ. ಪ್ರೆಸಿಡೆಂಟ್ ಇದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ಅಲ್ಲಲ್ಲಿ ಒಂದು ಕಮಿಟಿ ಐತೆ. ಆ ಕಮಿಟಿನವ್ರಿಗೂ ಎಲ್ಲ ಕರೆದು ನಾವು ಮುಂಚೆನೇ ತೀರ್ಮಾನ ಮಾಡಿ ನಾವು ಹೇಳಿದ್ದೀವಿ ಎಲ್ಲೆಲ್ಲಿ ಮಾಡಬೇಕು, ಏನೇನು ಎಲ್ಲೆಲ್ಲಿ ಕ್ಯಾಂಡಿಡೇಟ್ಗೆ ಏನೇನು ಮಾಡಬೇಕು. ನಮಗೆ ಅಪ್ರೋಚ್ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದ ಅಪ್ರೋಚ್ ಮಾಡಿದ್ದಾರೆ. ಹಿಂದೆ ಎಲೆಕ್ಷನ್ ಇರುವಾಗ ಜೆ ಡಿ ಎಸ್ನವ್ರು ಅಪ್ರೋಚ್ ಮಾಡಿದರು, ಜೆ ಡಿ ಎಸ್ಗೂ ಮಾಡಿದ್ವಿ ನಾವು. ಬಿ ಜೆ ಪಿನವರು ಮೈನಾರಿಟಿಗೆ ಅಪ್ರೋಚ್ ಮಾಡೋದಿಲ್ಲ, ಅವ್ರಿಗೆ ನಾವು ಮಾಡೋಕ್ಕೆ ಹೋಗೋದು ಇಲ್ಲ. ಅವ್ರಿಗೆ ಮೈನಾರಿಟಿ ಓಟ್ ಬೇಕಿಲ್ಲ ಅಂತ ಅವರೇ ಹೇಳಿದ್ದಾರೆ, ನಾವು ಹೇಳೋದು ಬೇಕಿಲ್ಲ. ಅವರೇ ಹೇಳಿದ್ದಾರೆ ನಿಮ್ಮ ಓಟ್ ಇಲ್ಲ ನಾವು ಗೆಲ್ತೀವಿ ಅಂತ. ಕರ್ನಾಟಕನೊಳಗೆ ಸೋಲಿದ್ದಾರೆ, ಮೈನಾರಿಟಿ ಓಟ್ ಇಲ್ಲ ಅಂತ ಎಮ್ ಎಲ್ ಎ ಎಲೆಕ್ಷನ್ ಒಳಗೆ ಸೋತಿದ್ದಾರೆ. ಅಲ್ಲಿ ಗೊತ್ತಾದವ್ರಿಗೆ ಈ ಸಲಿನೂ ಅವ್ರಿಗೆ ಒಳ್ಳೆಯ ಒಂದು ಪಾಠ ಕಲಿಸ್ತೀವಿ ನಾವು. ಲಾಸ್ಟ್ ಒಂದು ಇಪ್ಪತ್ತಾರು ಸೀಟು ಕೊಟ್ಟಿದ್ದೋ, ಅವಾಗ ನಾವು ಓಟ್ ಹಾಕಿದ್ದೀವಿ. ಮೈನಾರಿಟಿ ಓಟ್ ಬಿದ್ದಿರೋದಕ್ಕೆ ಅವ್ರು ಬಂದಿದ್ದು. ಇಪ್ಪತ್ತಾರು ಸೀಟ್ ಮೈನಾರಿಟಿ ಓಟ್ ಇಲ್ಲ ಅಂದರೆ ಬರ್ತಿರ್ಲಿಲ್ಲ. ಇವತ್ತು ಮೈನಾರಿಟಿ ಓಟ್ ನೆಕ್ಸ್ಟ್ ಈ ಎಲೆಕ್ಷನ್ಗೆ twenty four election M P ಎಲೆಕ್ಷನ್ಗೆ ಅವ್ರಿಗೆ ಓಟ್ ಇಲ್ಲ, ನಮ್ಮ ಮೈನಾರಿಟಿ ಓಟ್ ಇಲ್ಲ. ಆವಾಗ ಈಗ ಗೊತ್ತಾಗ್ತದೆ ನಿಮಗೆ, ಜೂನ್ ನಾಲ್ಕೈದನೇ ತಾರೀಕು ಮೇಲೆ ಕೌಂಟ್ ಆದಮೇಲೆ ಗೊತ್ತಾಗ್ತದೆ ಯಾರು ಏನು ಎರ್ ಬ ಎಲ್ಲಿ ಬರ್ತಾರೆ ಅಂತ. ಆದ್ದರಿಂದ ನಾವು ಎಲ್ಲ ಶಾಲೆನವರು ಇಡೀ ಕರ್ನಾಟಕದೊಳಗೆ ತೀರ್ಮಾನ ಮಾಡಿದ್ದೀವಿ, ಈ ಸಲ ನಮಗೆ ಸಂವಿಧಾನ ಉಳಿಸ್ಬೇಕಂತ ಒಂದು ತೀರ್ಮಾನ ಐತೆ, ನಾವು ಕಾನ್ಸ್ಟಿಟ್ಯೂಷನ್ ಉಳಿಸ್ಬೇಕಂತ ಒಂದು ತೀರ್ಮಾನ ಮಾಡಿ ಎಲ್ಲ ಮಾಡಿ ಎಲ್ಲೆಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಿಂತ್ಕೊಂಡಿದ್ದಾರೆ. ನಾವು ಇವಾಗ ಸುಮಾರು ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಅವರು ಶಾಲೆಗಳು ಮಾಡ್ಕೊಂಡಿದ್ದಾರೆ, ಅವರು ಇದ್ದಾರೆ. ಡಿ ಕೆ ಸುರೇಶ್ ಅವ್ರದ್ದು ಶಾಲೆ ಐತೆ, ಅವರು C B S C I C S ಸಿಲಿ ಅವರು ಮೆಂಬರ್ ಇದ್ದಾರೆ. ಮುದ್ದಹನುಮೇಗೌಡ ತುಮಕೂರು ಅವರು ಮೆಂಬರ್ ಇದ್ದಾರೆ. ಪ್ರೊಫೆಸರ್ ರಾಜೇಗೌಡ ಅವರು ಎಜುಕೇಷನಿಸ್ಟು, ಸೋಮಯ್ಯ ರೆಡ್ಡಿ ಅವರು ಎಜುಕೇಷನಿಸ್ಟು, ಮನ್ಸೂರ್ ಅಲಿ ಖಾನ್ ಅವರು ಎಜುಕೇಷನಿಸ್ಟು, ಅವ್ರದ್ದು ಡೆಲ್ಲಿ ಪಬ್ಲಿಕ್ ಸ್ಕೂಲು ಅವ್ರದ್ದು ಐತೆ, ಅವರು C B S C association member ಇದ್ದಾರೆ, ಅವ್ರದ್ದು ಒಂದು ಸೆಕ್ ಅವರು ಕಾರ್ಯದರ್ಶಿ ಇದ್ದಾರೆ ಅಸೋಸಿಯೇಷನ್ ಒಳಗೆ. ಆದ್ದರಿಂದ ನಾವೆಲ್ಲ ಇಡೀ ಕರ್ನಾಟಕ ರಾಜ್ಯದೊಳಗೆ ಇವತ್ತು ತೀರ್ಮಾನ ಮಾಡಿದ್ದೀವಿ, ಎಲ್ಲ ಅಲ್ಪಸಂಖ್ಯಾತರು ಶಾಲೆಗಳು, ಅಲ್ಪಸಂಖ್ಯಾತರು ಮದ್ರಸಗಳು ಮತ್ತು ಉರ್ದು ಸ್ಕೂಲಾಗಲಿ ಕನ್ನಡ ಸ್ಕೂಲಾಗಲಿ ಮೈನಾರಿಟಿಗೆ ಸಂಬಂಧಪಟ್ಟದ್ದು ಎಲ್ಲೆಲ್ಲಿ ಶಾಲೆಗಳವೆ ಆ ಶಾಲೆನವರೆಲ್ಲ ಸೇರಿ ತೀರ್ಮಾನ ಮಾಡಿ ಒಂದು ಒಂದೇ ಪಕ್ಷಕ್ಕೆ ವೋಟ್ ಮಾಡಿ ಅಂತ ತೀರ್ಮಾನ ಮಾಡಿದ್ದೀವಿ. ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ. ಜನಗಳಿಗೆ ಹೇಳ್ತೀವಿ, ನಿಮಗೆ ನಾಳೆ ಈಗ ಕರ್ನಾಟಕದೊಳಗೆ ಕಾಂಗ್ರೆಸ್ ಸರ್ಕಾರ ಬಂದು ಬಸ್ ಫ್ರೀ ಮಾಡಿದ್ದಾರೆ, ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ವಿದ್ಯುತ್ ಚಕ್ರ ಫ್ರೀ ಮಾಡಿದ್ದಾರೆ, ಮಾಡಿರುವಾಗ ಎಲ್ಲ ಅನುಕೂಲ ಆಗ್ತಾಯಿದ್ರೆ ಆರಾಮಾಗಿ ಹಾಕ್ತಾರೆ. ಐದು ಗ್ಯಾರಂಟಿ ಮಾಡಿದ್ದಾರೆ, ಹಾಕ್ತಾಯಿದ್ದಾರೆ. ಮುಂದಕ್ಕೂ ನಮ್ಮ ನಾವು ಕೇಳಿದ್ದೀವಿ, ನಮ್ಮ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಕೊಡಿ. ಇವಾಗ ಆಲ್ರೆಡಿ ಲಾಸ್ಟ್ ಟೈಮ್ ಸ್ಕಾಲರ್ಶಿಪ್ ಇದ್ದಿದ್ದು ಕಡಿಮೆ ಮಾಡಿಬಿಟ್ರು, ತೆಗೆದ್ಬಿಟ್ರು. ನಮ್ಮ ರಿಸರ್ವೇಷನ್ ತೆಗೆದಿದ್ದಾರೆ. ಹಿಂದೆ ಸರ್ಕಾರ ಇದ್ದಿದ್ದು ನಮ್ಗೆ ರಿಸರ್ವೇಷನ್ ಇತ್ತು, ಆ ರಿಸರ್ವೇಷನ್ನು ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಆರ್ ಟಿ ನೊಳಗೆ ಆರ್ ಟಿ ಮಕ್ಕಳಿಗೆ ಫ್ರೀ ಓದಿಸ್ತಾ ಇದ್ದು, ಈಗ ಆರ್ ಟಿ ಮಕ್ಕಳಿಗೆ ಪ ಖಾಸಗಿ ಶಾಲೆಗೆ ದುಡ್ಡು ಕೊಡ್ತಾಯಿದ್ರು ಹಿಂದೆ ಗೌರ್ಮೆಂಟು. ಬಿ ಜೆ ಪಿ ಸರ್ಕಾರ ಬಂದಮೇಲೆ ಆರ್ ಟಿ ಮಕ್ಕಳಿಗೆ ಇಲ್ಲ, ಓನ್ಲಿ ಗೌರ್ಮೆಂಟ್ನೊಳಗೆ ಓದಿ, ಏಡೆಡ್ ಶಾಲೆಯಲ್ಲಿ ಓದಿ ಅಂತ ಹೇಳಿದ್ದಾರೆ. ಅದರಿಂದ ಈಗ ನಮ್ಮ ಮಕ್ಕಳಿಗೆ ಪ್ರೈವೇಟ್ ಶಾಲೆಯಲ್ಲಿ ಓದೋಕ್ಕೆ ಅವಕಾಶನೇ ಇಲ್ಲ. ಅದರಿಂದ ನಾವು ಯಾಕೆ ಅವ್ರಿಗೆ ಇದು ಮಾಡಬೇಕಂತ ಈ ತೀರ್ಮಾನ ಮಾಡಿದ್ವಿ. ನೆಕ್ಸ್ಟು ಬಂದರೆ ನಾವು ಕೇಳಿದ್ದೀವಿ, ಆರ್ ಟಿ ಮಕ್ಕಳಿಗೂ ಖಾಸಗಿ ಶಾಲೆನವ್ರು ಕೊಡಿ, ಓದಿಸ್ತೀವಿ. ನಮ್ಮ ಅಜೆಂಡಾ ನಾವು ಯಾವುದು ದುಡ್ಡು ಕಾಸು ಹಣ ಅದು ಇದು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಸಂವಿಧಾನ ಉಳಿಸ್ಬೇಕು, ನಮ್ಮ ಮಕ್ಕಳಿಗೆ ಫ್ಯೂಚರ್ ಒಳ್ಳೇದಾಗಬೇಕು, ಜನಗಳಿಗೆ ಒಳ್ಳೇದಾಗಬೇಕು ಅಷ್ಟೇ. ಎಲ್ಲ ನಾವು ಅಣ್ತಮ್ಮದಿರಾಗಿ ಬಾಳಬೇಕು ಈ ದೇಶದೊಳಗಂದರೆ ಅಷ್ಟೇ ನಮಗೆ. ಆಲ್ are my brothers, ಎಲ್ಲ ಕ್ರಿಶ್ಚಿಯನ್ಸ್, ಎಲ್ಲ ದಲಿತರು, ಎಲ್ಲ ನಾವೆಲ್ಲ ಒಂದಾಗಿ ಬಾಳ್ಬೇಕಂತ ತೀರ್ಮಾನ ನಮ್ದು ಅಷ್ಟೇ. ಅದಕ್ಕೆ ಈ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ.